ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ hat-trick hero Y A Narayanaswamy ಅವರು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಾಲ್ಕನೇ ಬಾರಿ ಸ್ಪರ್ಧೆ ಮಾಡಿದ್ದಾರೆ. ಕಳೆದ ಮೂರು ಬಾರಿ ಅವರು ಆಯ್ಕೆಯಾಗಿ ಶಿಕ್ಷಕರ ಪರವಾಗಿ ಧ್ವನಿ ಎತ್ತಿ ಹಲವಾರು ಕೆಲಸಗಳನ್ನ ಮಾಡಿರೋದ್ರಿಂದ ವೈ ಎ ನಾರಾಯಣಸ್ವಾಮಿಗೆ ಎದುರಾಳಿ ಯಾರು ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರ ಪಕ್ಷದಲ್ಲಿ ಇರ್ತಕ್ಕಂಥವ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ. ಅದು ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಮೈತ್ರಿ ಆದ್ಮೇಲೆ ಇವತ್ತು ಐದು ಜಿಲ್ಲೆಗಳ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳ
ಮತದಾನವನ್ನ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ವೈ ಎನ್ ನಾರಾಯಣಸ್ವಾಮಿಯವರ ಪರವಾಗಿ ಆ, ಮತದಾನವನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಖುಷಿ ತಂದಿದೆ. ಬಹುತೇಕ ಮತಗಳು ನಮ್ಮ ಅಭ್ಯರ್ಥಿಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಬರ್ತದೆ. ನಮ್ಮ ಅಭ್ಯರ್ಥಿಗಳಾದಂಥ ವೈ ಎನ್ ನಾರಾಯಣಸ್ವಾಮಿ ಅವರು ಗೆಲುವು ಸಾಧಿಸೋದ್ರಲ್ಲಿ ಸಂಶಯ ಇಲ್ಲ, ಗೆದ್ದೇ ಗೆಲ್ತಾರೆ. ಹಾಗಾಗಿ ನಮ್ಮೆಲ್ಲ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತ ಬಂಧುಗಳು ಎಲ್ಲಾನು ಕೂಡ ಇವತ್ತು ನಾರಾಯಣಸ್ವಾಮಿಯವರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಮತದಾರರು ಕೂಡ ಅದೇ ರೀತಿ ಮತದಾನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ಮೂರನೇ ಬಾರಿ ಕಂಟೆಸ್ಟ್ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಹ್ಯಾಟ್ರಿಕ್ ಹೊಡೆಯೋ ಸಾಧ್ಯತೆಗಳಿದೆ. ಏನು ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಮೋದಿ ಸಾಹೇಬರು ಮೂರನೇ ಬಾರಿ ಹ್ಯಾಟ್ರಿಕ್ ಹೊಡೆದು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಒಳ್ಳೆ ಸುದ್ದಿ. ಜನರು ವಿಶ್ವಾಸದಿಂದ ಮತಯಾಚನೆ ಮಾಡ್ತಾ ಇದ್ದಾರೆ. ವೈ ಎ ನಾರಾಯಣ ಸ್ವಾಮಿ ಕೂಡ ಮೂರನೇ ಬಾರಿ ಹ್ಯಾಟ್ರಿಕ್ ಹೊಡೆದು ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ನಮ್ಮ ಒಂದು.
ಬೆಳಗಿಂದ ಅಲ್ಲಿ ಎಲ್ಲ ಟೀಚರ್ಸ್ ಮಾತಾಡ್ಸಿದ್ವಿ. ಎಲ್ಲ ನಮ್ಮ ವೈ ಎನ್ ಆರ್ ಸ್ವಾಮಿ ಪರವಾಗಿದ್ದಾರೆ. ಮೂರನೇ ಬಾರಿ ಅವರು ಗೆಲ್ತಾರೆ. ಸತತವಾಗಿ ಹ್ಯಾಟ್ರಿಕ್ ಹೊಡಿತಾರೆ. ಕೇಂದ್ರದಲ್ಲಿ ಹೆಂಗೆ ನಮ್ಮ ಬಿಜೆಪಿ ಸರ್ಕಾರ ಬರುತ್ತೋ ಅದೇ ನಿಟ್ಟಿನಲ್ಲಿ ವೈ ಎನ್ ಆರ್ ಸ್ವಾಮಿ ಅವರು ಗೆಲ್ತಾರೆ ಅಂತ ನಮಗೆ ಫುಲ್ ನಂಬಿಕೆ ಇದೆ. ಈಗಾಗಲೇ ತಮ್ಗೆ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹೆಂಗ್ ನಡೀತಾ ಇದೆ ಅಂತ, ಹೆಂಗ್ ಭ್ರಷ್ಟಾಚಾರ ನಡೀತಾ ಇದೆ. ಸೊ ಟೀಚರ್ಸ್ಗೆಲ್ಲ ಬಂದು ಎಜುಕೇಟೆಡ್ ಪೀಪಲ್, ಅವ್ರಿಗೆ ಗೊತ್ತಿದೆ ಇವಾಗ ಎಷ್ಟು ಭ್ರಷ್ಟಾಚಾರ ನಡೆದು. ಮೊನ್ನೆನೂ ವಾಲ್ಮೀಕಿ ಆ, ಸಮಾಜದ ಕಲ್ಯಾಣ ಇಲಾಖೆಯಿಂದ ಸುಮಾರು ನೂರ ಮೂವತ್ತು ಕೋಟಿ ಮೇಲೆ ಭ್ರಷ್ಟಾಚಾರ ನಡೆದಿದೆ. ಇದೆಲ್ಲ ಬಂದು ಟೀಚರ್ಸು ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ. ಒಳ್ಳೆ ಮಾಡೋರು, ಒಳ್ಳೇದು ಹೇಳ್ಕೊಡೋರು. ಅವ್ರಿಗೆ ಈ ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರ ಮತ್ತೆ ಅವ್ರ ಕ್ಯಾಂಡಿಡೇಟ್ ವಿರುದ್ಧ ಓಟ್ ಹಾಕಿ ಹಾಕ್ತಾರೆ ಅಂತ ನಾವು ಹಂಗೇನೆ ಮಾಡಿದ್ರೆ ಓಟ್ ಹಾಕ್ತಾರೆ.
ಮತ್ತೆ ಡೆವಲಪ್ಮೆಂಟ್ ಅನ್ನೋದೇ ಕುಂಠಿತ ಆಗಿರೋದ್ರಿಂದ ಇವತ್ತು ವೈ ಎ ನಾರಾಯಣಸ್ವಾಮಿ ಏನು ಇವತ್ತು ನಾಲ್ಕನೇ ಬಾರಿ ಚುನಾವಣೆಗೆ ನಿಂತಿದ್ದಾರೆ, ಅವ್ರಿಗೆ ವೋಟ್ ಹಾಕಿ ಗೆಲ್ಸ್ಬೇಕು. ಗೆಲ್ಸೋದ್ರ ಮುಖಾಂತರ ಇನ್ನಷ್ಟು ಶಿಕ್ಷಕರ ಪರವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸಗಳಾಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿರೋದ್ರಿಂದ ಎಲ್ಲಾ ಕಡೆ ಏನು ಇಂಡಿಪೆಂಡೆಂಟ್ ಅಭ್ಯರ್ಥಿ ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿ ಅವ್ರ ಓಟ್ಗಳನ್ನ ಡಿವೈಡ್ ಮಾಡ್ಕೊಂತ ಇದ್ದಾರೆ. ಈ ಬಾರಿ ವೈ ಎ ನಾರಾಯಣಸ್ವಾಮಿ ಅವರು ಕಳೆದ ಬಾರಿ ಏನ್ ಗೆದ್ದಿದ್ರು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಮತಗಳ ಅಂತರ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತಾರೆ. ಇವತ್ತು ನಮ್ಮ ಮೊದ್ಲಿಂದನೂ ಶಿಕ್ಷಕರ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆ ಅಂದ್ರೆ ನಮ್ಮ ರವಿರೆಡ್ಡಿ ಅವರು. ಅದೇ ರೀತಿಯಲ್ಲಿ ಈ ಬಾರಿ ನಮ್ಮ ಎಲ್ಲರನ್ನೂ ಜೆ ಡಿ ಎಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರನ್ನ ಮತ್ತೆ ನಮ್ಮ ಬಿಜೆಪಿ ಪಕ್ಷದ ಕಮಲ್ ಅವ್ರು ಇರ್ಬೋದು, ನಮ್ಮ ಇರ್ಬೋದು, ನಮ್ಮ ನಮ್ಮ ಇರ್ಬೋದು, ಜನಾರ್ದನ್ ಇರ್ಬೋದು, ಶರವಣ ಇರ್ಬೋದು, ನಮ್ಮ ಹೆಣ್ಮಕ್ಳು ಸಂಘಮಿತ್ರ ಎಲ್ಲಾರು ಒಗ್ಗಟ್ಟಾಗಿ ಇವತ್ತೇನು ಕೆಲಸ ಮಾಡ್ತಾ ಇದ್ರಿ. ನಾವು ಕಳೆದ ಬಾರಿಗಿನ್ನ ಹೆಚ್ಚಿನ ಮತಗಳ ಅಂತರದಿಂದ ನಾವು ಗೆದ್ದು ಈ ಏನು ಮೂರು ಸೀಟ್ಗಳನ್ನ ನಾವು ಗೆಲ್ಲೋದ್ರ ಮುಖಾಂತರ ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ನಿಂತಿರ್ತಕ್ಕಂಥ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗಳೆಲ್ಲರನ್ನು ಗೆಲ್ಲೋದ್ರ ಮುಖಾಂತರ ನಾವು ಈ ಸರ್ಕಾರ ಆಡಳಿತ ವಿರೋಧಿ ಅಲೆ ಇದೆ ಅಂತ ಹೇಳಿ ಜನ ತೀರ್ಮಾನ ಮಾಡ್ತಾರೆ. ಅದರಂತೆ ಏನು ನಾಳೆ ನಡೀತಾ ಇರ್ತಕ್ಕಂಥ ಚುನಾವಣಾ ಎಣಿಕೆ ಅದನ್ನ ಮಾಡಿ ಲೋಕಸಭಾ ನಡೀತಾ, ಅದರಲ್ಲಿ ಈಗಾಗ್ಲೇ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬುರವರು ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಅಂತರದಿಂದ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂತ ಸಂಶಯ ಇಲ್ಲ. ಈಗಾಗ್ಲೇ ಕಾಂಗ್ರೆಸ್ ಅವ್ರು ನಾವು ಐದ್ ಸಾವಿರದಲ್ಲಿ ಗೆಲ್ತೀರಿ, ಒಂದ್ ಓಟಲ್ಲಾದ್ರೂ ಗೆಲ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳೋದ್ರ ಮುಖಾಂತರ ಅವ್ರ ಸೋಲನ್ನ ಅವರೇ ಒಪ್ಕೊಂಡಿದ್ದಾರೆ. ಆಮೇಲೆ ಅವರೇ ಹೇಳ್ತಾ ಇದಾರೆ, ನಮ್ಗೆ ಆ sitting M L A Congress ಅವ್ರು ಅವ್ರ ಕೆಲಸ ಮಾಡಿಲ್ಲ, ಇವ್ರ ಕೆಲಸ ಮಾಡಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹಿಂದೆಯಿಂದನೂ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿರಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷದಿಂದ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಅವ್ರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ದೇಶದಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಎಲ್ಲಾ ಜನ ತೀರ್ಮಾನ ಮಾಡಿರೋದ್ರಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥವ್ರು ಸುಮಾರು ಜನ ದೇಶಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ಎನ್ ಡಿ ಎ ಅಭ್ಯರ್ಥಿ ಗೆಲ್ಬೇಕಂತ ಹೇಳಿ ಓಟ್ ಹಾಕಿರೋದ್ರಿಂದ ನಮ್ಮ ಎಲ್ಲ ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಕೆಲಸ ಮಾಡಿರೋದ್ರಿಂದ ನಾವು ಇನ್ನೂ ಹೆಚ್ಚಿನ ಮತಗಳ ಅಂತರದಿಂದ ನಾವು ಗೆದ್ದು ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗಿ, ನಾವು ಮಲ್ಲೇಶ್ ಬಾಬು ಅವರು ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ ಪಕ್ಷದ ಎಲ್ಲಾ ಮುಖಂಡರುಗಳು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕ ಆಗ್ಬೇಕಾಗಿರ್ತಕ್ಕಂಥ ಇನ್ನೂ ಅಭಿವೃದ್ಧಿ ಕೆಲಸಗಳೇನೇನಿದೆ ಅದನ್ನೆಲ್ಲ ಒಟ್ಟಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ. ಇವತ್ತೇನು ಇ ವಿ ಎಂ ಮಿಷಿನ್ ಬಗ್ಗೆ ಕಾಂಗ್ರೆಸ್ ಅವ್ರು ಡೌಟ್ ಬೀಳಂತವ್ದು, ಮತ್ತೆ ಏನು ಎಕ್ಸಿಟ್ ಪೋಲ್ ಬಗ್ಗೆ ಆ ಅದು ಬೈಕ್ ಬಂದಂಗ ಮಾತಾಡಂತ ಈ ಚಟನ ಮೊದ್ಲಿಂದನೂ ಈ ಕಾಂಗ್ರೆಸ್ ಅವರು ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಅವ್ರು ಗೆದ್ದಂತ ಸಂದರ್ಭದಲ್ಲಿ ಇ ವಿ ಎಂ ಮೇಲೆ ಡೌಟ್ ಇಲ್ಲ. ನಮ್ಮಲ್ಲಿಗೆ ಈ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಂದ ಗೆದ್ದಂತ ಸಂದರ್ಭದಲ್ಲಿ ಇ ವಿ ಎಂ ಮೇಲೆ ಡೌಟು, ಎಕ್ಸಿಟ್ ಪೋಲ್ ಮೇಲೆ ಡೌಟು. ಎಲ್ಲಾ ಟಿವಿಗಳವರು ಅವ್ರ ಪರವಾಗಿ ಹಾಕ್ಬೇಕಂತ ಹೇಳಿ ಅವರು ಏನು ಅವ್ರ ಮನ್ಸಿದೆ ಅದನ್ನ ತೆಗೆದಾಕ್ಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ನೇತೃತ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟ, ಭಾರತೀಯ ಜನತಾ ಪಾರ್ಟಿ ನಾನೂರಕ್ಕೂ ಹೆಚ್ಚು ಲೋಕಸಭಾ ಸದಸ್ಯರು ಗೆಲ್ಲೋದ್ರ ಮುಖಾಂತರ ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿ ಈ ದೇಶದ ಭವಿಷ್ಯತ್ತಿಗೆ, ಈ ದೇಶದ ಫ್ಯೂಚರ್ಗೆ, ಈ ದೇಶದ ಡೆವಲಪ್ಮೆಂಟ್ಗೆ ಅವರು ಕೆಲಸ ಮಾಡ್ಬೇಕಂತೇಳಿ ಜನ ತೀರ್ಮಾನ ಮಾಡಿದ್ರಿಂದ ನೂರಕ್ಕೆ ನೂರು ನಾವು ಗೆಲ್ತೀವಿ.
ಸರ್, ಕರ್ನಾಟಕದಲ್ಲಿ
ಈ ಚುನಾವಣೆ ಏನು ಇದಿದೆ, ಅದು ಅವ್ರ ಅದ್ ಕೊಡೋದು, ಇವ್ರು ಇದ್ ಕೊಡೋದು, ಅದು ಇದು ಮೊದ್ಲಿಂದ ಈಗಿನ ಕಾಲದಿಂದ ಆಗಿನ ಕಾಲದಿಂದನೂ ಅದ್ ನಡ್ಕೊಂಡ್ ಬಂದಿದ್ರು. ಏನೇ ನಡ್ಕೊಂಡ್ ಬಂದಿದ್ರು, ಏನೇ ಇದ್ ಮಾಡಿದ್ರು ಎಷ್ಟೋ ಜನ ಶಿಕ್ಷಕರುಗಳು ದುಡ್ಡು ಕಾಸು ಇನ್ನೊಂದ್ ಮತ್ತೊಂದು ಕೈ ಹಾಕಕ್ ಹೋಗಲ್ಲ ಅವ್ರು. ಏ ಬೇಡಪ್ಪ ಹೋಗ್ಲಿ ಅಂತ. ಕೆಲವ್ರು ಅವ್ರು ಕೊಟ್ರೆ ನಿಸ್ಕೊಂತಾರೆ, ಇವ್ರು ಕೊಟ್ರೆ ನಿಸ್ಕೊಂತಾರೆ. ದೇಶಕ್ಕೋಸ್ಕರ ಇದಕ್ಕೋಸ್ಕರ ಚೆನ್ನಾಗಿರ್ತಕ್ಕಂಥದ್ದು. ಆ ದುಡ್ಡು ಮತ್ತೆ ಅದೇ ರಾಜಕಾರಣಿಗಳ ಹತ್ರ ಇದ್ರೆ ಬೇರೆ ಬೇರೆ ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ತಗೊಂಡು ಅವರು ಆ ಮಕ್ಕಳಿಗೆ ಯಾರಾದ್ರೂ ಸ್ಕೂಲಲ್ಲಿ ಬಡವ್ರ ಮಕ್ಕಳಿದ್ರೆ ಬುಕ್ಸ್, ಬಟ್ಟೆನೋ ಇನ್ನೊಂದು ಮತ್ತೊಂದು ಸಹಾಯ ಮಾಡೋಂಥ ಶಿಕ್ಷಕರು ತುಂಬಾ ಜನ ನಾವು ನೋಡಿದ್ದೀವಿ. ಹಂಗಿರ್ತಕ್ಕಂಥವ್ರಿಂದ ಶಿಕ್ಷಕರು ನಂಬರ್ ಒನ್, ಅವರು ಯಾವುದೇ ರೀತಿಯಾದಂತ ಭ್ರಷ್ಟಾಚಾರ ಇನ್ನೊಂದು ಮತ್ತೊಂದು ಯಾವ್ದು ಮಾಡಲ್ಲ. ಅದಕ್ಕೋಸ್ಕರ ಅವ್ರ ಮೇಲೆ ನಾವ್ ಯಾವುದೇ ರೀತಿಯಾದಂತ ಡೌಟ್ ಬೀಳೋದ್ ಬೇಡ. ಆ ಶಿಕ್ಷಕರು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆತನಕ್ಕೆ ಯಾರ್ ನಮ್ಗೆ ಕಷ್ಟ ಸುಖಕ್ಕೆ ಸಿಗ್ತಾರೆ, ಯಾರ್ ವೋಟ್ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಅವ್ರ ತಿಳ್ಕೊಳ್ಳೋಷ್ಟು ಶಕ್ತಿ ಇದೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ವೈ ಎ ನಾರಾಯಣಸ್ವಾಮಿಗೆ ವೋಟ್ ಹಾಕ್ತಾರೆ. ಮೂರು ಬಾರಿ ಅವ್ರು ಗೆದ್ದಿರೋದ್ರಿಂದ ಮೂರು ಬಾರಿ ಎಲ್ಲಾ ಮೂವತ್ತಾರು ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಅವ್ರಿಗೇನು ಏನ್ ಕಷ್ಟ ಸುಖ ಅಂತೇಳಿ ಅದ್ರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ಧ್ವನಿ ಎತ್ತಿ ಮಾತಾಡಿ ಅವರ ಹೋರಾಟಗಳಲ್ಲಿ ಭಾಗಿಯಾಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಕಳೆದ ಬಾರಿಗಿನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತಾರೆ.
ಸರ್, ತಂತೆ.